ಹಿಂದೂಗಳು ಯಾರು ಜಾಗೃತಿ ಆಗ್ಲಿಲ್ಲ ಅಂದ್ರೆ ಭಾರತ ಇವತ್ತು ಏನ್ ಬಾಂಗ್ಲಾದಲ್ಲಿ ಆಗಿದೆ ಅದೇ ಪರಿಸ್ಥಿತಿ ನಾಳೆ ಭಾರತಕ್ಕಾಗುತ್ತೆ.
ನೀವು ಬಾಂಗ್ಲಾ ಮುಸಲ್ಮಾನರು ಹಿಂದೂ ಭಾರತ ಮುಸಲ್ಮಾನರನ್ನ ಭೇದ ಭಾವ ಮಾಡಬೇಡಿ. ನೀವು ಎರಡು ಸಂತತಿ ಒಂದೇ. ಯಾಕಂದ್ರೆ ಅವ್ರಿಗೆ ಒಂದೇ ಪುಸ್ತಕ, ಒಬ್ಬೇ ಧರ್ಮಗುರು, ಒಂದೇ ಮತ ಅವ್ರದ್ದು.
ಈಗಾಗಲೇ ದಾಖಲೆಗಳ ಸಮೇತ ನಮಗೆ 2047ಕ್ಕೆ ಇಸ್ಲಾಮಿಕ್ ರಾಷ್ಟ್ರ ಮಾಡಬೇಕು ಅಂತ ಏನು ಉದ್ದೇಶ ಇಟ್ಕೊಂಡಿದ್ರು ಅದೇ ರೀತಿಯಾದ ನಿಟ್ಟಿನಲ್ಲಿ ಕೆಲಸ ನಡೀತಾ ಇದೆ.
ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ನಿರಂತರವಾಗಿ ಹಲ್ಲೆಗಳು ನಡೀತಾ ಇದೆ. ಭಾರತದ ಬಾವುಟವನ್ನು ಸುಟ್ಟಾಕುವಂಥ ಕೆಲಸಗಳು ನಡೀತಾ ಇದೆ. ಅನ್ನ ಹಾಕಿದಂಥ ಇಸ್ಕಾನ್ ಮೇಲೆ ಕೇಸ್ ಹಾಕಿ ಇಸ್ಕಾನ್ ದೇವಸ್ಥಾನವನ್ನೇ ಒಡೆದಾಕುವಂಥ ಸಿಚುವೇಶನ್ಗೆ ಬಂದಿದೆ. ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಇಡೀ ಜಗತ್ತಿನಲ್ಲಿ ಹಿಂದೂಗಳು ಶಾಂತಿಪ್ರಿಯರು, ಸರ್ವರ ಹಿತವನ್ನು ಬಯಸ್ತಕ್ಕಂಥವ್ರು, ಸರ್ವೇ ಜನೋ ಸುಖಿನೋ ಭವಂತೋ ಅನ್ನೋಂಥ ಸಂದೇಶವನ್ನು ಸಾರದಂಥವ್ರು. ಕೋವಿಡ್ ಅಂತ ಸಂದರ್ಭದಲ್ಲೂ ಸಹ ಜಗತ್ತಿಗೆ ವ್ಯಾಕ್ಸಿನೇಷನನ್ನು ಕೊಟ್ಟು, ಆಹಾರವನ್ನು ಕೊಟ್ಟು ಒಂದು ಹಿತವನ್ನು ಬಯಸಿದಂಥವ್ರು. ಇಂಥ ಸಂದರ್ಭದಲ್ಲಿ ಮತಾಂಧರು ಮತ್ತು ಅಲ್ಲಿರ್ತಕ್ಕಂತಹ ದೇಶದ್ರೋಹಿಗಳು ಹಿಂದೂಗಳ ಮೇಲೆ ಅತ್ಯಾಚಾರ ಮಾಡ್ತಕ್ಕಂಥದ್ದು, ಮಹಿಳೆಯರ ಮೇಲೆ ಹಲ್ಲೆ ಮಾಡ್ತಕ್ಕಂಥದ್ದು ಮತ್ತು ಇಸ್ಕಾನು ಇಡೀ ಜಗತ್ತಿಗೇನೆ ಒಂದು ಸಂದೇಶವನ್ನು, ಶಾಂತಿಯ ಸಂದೇಶವನ್ನು ಅಂತ ಕೊಟ್ಟಂಥ ಅಂಥ ಪ್ರಮುಖರನ್ನು ಬಂಧಿಸಿರುವಂಥದ್ದು, ಅವರ ಸಹಕಾರಿಗಳಿಬ್ಬರನ್ನು ಬಂಧಿಸಿರುವಂಥದ್ದು, ಅಲ್ಲಿ ಕೋರ್ಟ್ನಲ್ಲಿ ಕೇಸ್ ಹಾಕ್ಲಿಕ್ಕೂ ಸಹ ಬಿಡದೇ ಇರುವಂಥದ್ದು, ಇದು ಅತ್ಯಂತ ಖಂಡನೀಯವಾದ್ದು.
ಹಿಂದೂಗಳು ಯಾರು ಜಾಗೃತಿ ಆಗ್ಲಿಲ್ಲ ಅಂದ್ರೆ ಭಾರತ ಇವತ್ತು ಏನ್ ಬಾಂಗ್ಲಾದಲ್ಲಿ ಆಗಿದೆ ಅದೇ ಪರಿಸ್ಥಿತಿ ನಾಳೆ ಭಾರತಕ್ಕಾಗುತ್ತೆ. ಪ್ರತಿಯೊಬ್ಬ ಹಿಂದೂಗಳು ಒಗ್ಗಟ್ಟಾಗಿ ಅವ್ರವ್ರ ಮಕ್ಕಳಿಗೆ ಧರ್ಮ ಶಿಕ್ಷಣ ಕೊಟ್ಟು ಧರ್ಮದ ಬಗ್ಗೆ ಜಾಗೃತಿ ಮೂಡಿಸಿ ಪ್ರತಿಯೊಬ್ರು ಒಗ್ಗಟ್ಟಾಗಿ ಹೋರಾಟ ಮಾಡಿದ್ರೆ ಮಾತ್ರ ನಾವು ಭಾರತನ ಹಿಂದೂ ರಾಷ್ಟ್ರ ಆಗಿ ಉಳಿಸ್ಕೋಬಹುದು. ಇಲ್ಲ ಅಂದ್ರೆ ಮುಂದೆ ತುಂಬಾ ಕಷ್ಟ ಇದೆ.
ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಏನಂದರೆ, ಅವ್ರಿಗೆ ಯಾವುದು ದೇಶ ಮತ್ತೊಂದು ಏನಿಲ್ಲ, ಅವರ ಧರ್ಮದ ವ್ಯಕ್ತಿಗಳು ಅಷ್ಟೇ. ಈಗ ಇಸ್ಲಾಂ ಅಂತ ಬಂದಾಗ ಅವರ ಒಂದು ಸಮುದಾಯದವರು ಎಲ್ಲಿದ್ದಾರೆ, ಅವರ ಒಂದು ಪ್ರಾಬಲ್ಯ ಇರಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ನಮ್ಮ ಹಿಂದೂಗಳ ಮೇಲೆ ಮಾರಣಹೋಮ ನಡೀತಾ ಇದೆ. ಯಾಕಂದರೆ ಈಗ ಭಾರತದಲ್ಲಿರ್ತಕ್ಕಂತಹ ನಾವು ಹಿಂದೂಗಳು, ಇದಕ್ಕೆ ನಾವು ಏನಾದರೂ ನಮ್ಮ ಹಿಂದೂಗಳ ಒಂದು ಹಿತರಕ್ಷಣೆಯಲ್ಲಿ ನಾವೇನಾದರೂ ಹೋರಾಟ ಮಾಡದೇ ಇದ್ದರೆ ನಾಳೆ ಈ ಸಂಖ್ಯೆ ಇನ್ನೂ ಹೆಚ್ಚಾಗ್ತದೆ. ನಮ್ಮ ಭಾರತದಲ್ಲಿ 85% ಇದ್ದಂತಹ ಹಿಂದೂಗಳು ಇವತ್ತು 78% ಗಳಿದ್ದಾರೆ. ಅದನ್ನು ಕೂಡ ನಾವು ಗಮನಿಸಬೇಕು. ಫರ್ಟಿಲಿಟಿ ರೇಟ್ ಯಾವಾಗಲೂ ಮುಸಲ್ಮಾನರಲ್ಲಿ ತುಂಬ ಜಾಸ್ತಿ ಇದೆ. ಫರ್ಟಿಲಿಟಿ ರೇಟ್ ಯಾವಾಗ ಅದು ರೈಸ್ ಆಗ್ತಾ ಇದೆ ಆವಾಗ ಆಟೋಮ್ಯಾಟಿಕಲಿ ನಮ್ಮ ಪ್ರಾಬಲ್ಯ ಕಮ್ಮಿ ಆಗುತ್ತೆ. ಡೆಮೋಗ್ರಫಿಕಲಿ ನಮ್ಮ ಬದಲಾವಣೆ ಮಾಡೋದ್ರ ಮೂಲಕ ನಮ್ಮ ದೇಶವನ್ನು ಅವರು ಇಸ್ಲಾಮೀಕರಣ ಮಾಡಬೇಕು ಅನ್ನೋದನ್ನು ಈಗಾಗಲೇ ದಾಖಲೆಗಳ ಸಮೇತ ನಮಗೆ 2047ಕ್ಕೆ ಇಸ್ಲಾಮಿಕ್ ರಾಷ್ಟ್ರ ಮಾಡಬೇಕು ಅಂತ ಏನು ಉದ್ದೇಶ ಇಟ್ಕೊಂಡಿದ್ರು ಅದೇ ರೀತಿಯಾದ ನಿಟ್ಟಿನಲ್ಲಿ ಕೆಲಸ ನಡೀತಾ ಇದೆ.
ಬಾಂಗ್ಲಾದೇಶದಲ್ಲಿ ಅಂತ ಅಷ್ಟೇ ಅಲ್ಲ, ನೀವು ಜಗತ್ತಿನಾಗ ಯಾವುದೇ ದೇಶ ತಗೊಳ್ಳಿ, ಎಲ್ಲೆಲ್ಲಿ ಹಿಂದೂಗಳು ಇದ್ದಾರೋ ಅಲ್ಲೆಲ್ಲ ದೌರ್ಜನ್ಯ ನಡೀತಾ ಇದೆ. ಎಲ್ಲೆಲ್ಲಿ ಹಿಂದೂಗಳಿದ್ದಾರೋ, ಇದು ಒಬ್ಬ ಬಾಂಗ್ಲಾ ಇರ್ತಕ್ಕಂಥ ಹಿಂದೂಗಳಿಗೆ ಎಂಥ ಪರಿಸ್ಥಿತಿ ಬಂದಿದೆ ಅಂತಂದ್ರೆ, ಇವಾಗ ಅವರು ಹಿಂದೆ ಎಚ್ಚರಗೊಳ್ಬೇಕಾಗಿತ್ತು, ಎಚ್ಚರಗೊಂಡಿರ್ಲಿಲ್ಲ ಅವ್ರು. ಇನ್ನೂ ಹಾಗೇ ಮಲಗಿದ್ರು. ಹೆಂಗೆ ಭಾರತದಲ್ಲಿ ಹಿಂದೂಗಳು ಮಲಗಿದ್ದಾರೋ ಅದೇ ಥರ ಅಲ್ಲಿ ಮಲಗಿದ್ರು ಅವರು. ನೋಡಿ, ಅಲ್ಲಿ ಬೇರೆ ಬೇರೆ ನದಿಗಳ ಪ್ರವಾಹ ಬಂದಾಗ, ಬೇರೆ ಬೇರೆ ರೀತಿಯ ಪ್ರವಾಹಗಳು ಬಂದಾಗ, ಇಲ್ಲಿನ ಇಸ್ಕಾನ್ ಇದೆಯಲ್ಲ ನಮ್ಮ ದೇಶದಲ್ಲಿ ಇಸ್ಕಾನ್, ಅವರು ಅನ್ನ, ನೀರು, ಗಂಜಿ, A to Z ಇನ್ನು ಮೆಡಿಕಲ್ ಔಷಧಿಯಿಂದ ಹಿಡಿದು ಎಲ್ಲವೂ ಸರಬರಾಜು ಮಾಡಿದ್ದಾರೆ, ಅದು ಕೊಟ್ಟಿದ್ದಾರೆ. ಸೊ ಬರೀ ಕೊಡೋದಷ್ಟೆಲ್ಲ ಹೋಗಿ ಎಲ್ಲೆಲ್ಲಿ ಮುಸಲ್ಮಾನರು ತೊಂದರೆಗೊಳದವರು ಅವ್ರ ಮನೆಗೆ ಹೋಗಿ ಹಾಕಿದ್ದಾರೆ ಔಷಧಿ. ಇದು ಬೇಕಿತ್ತ ಈ ಪ್ರಶ್ನೆ ಇದ್ದಿರೋದು. ಆ ಮನಸ್ಥಿತಿಯನ್ನೇ ಹಾಗೆ ಇರೋದು. ನೀವು ಮುಸಲ್ಮಾನ್, ಇಲ್ಲಿದ್ದ ಮುಸಲ್ಮಾನ್ ಏನು ಚಾಜ್ವಂತರಲ್ಲ, ಇಲ್ಲಿದ್ದ ಹಿಂದೂಗಳು ಅರ್ಥ ಮಾಡ್ಕೊಳ್ಬೇಕು. ಯಾಕಂದ್ರೆ ಅವ್ರಿಗೆ ಒಂದೇ ಪುಸ್ತಕ, ಒಬ್ಬೇ ಧರ್ಮಗುರು, ಒಂದೇ ಮತ ಅವ್ರದ್ದು ಮತ. ಆ ಮತದ ಸಿದ್ಧಾಂತಗಳು ಬೇರೆ, ಇವರು ಅನುಸರಿಸದೆ ಬೇರೆ. ನೀವು ಬಾಂಗ್ಲಾ ಮುಸಲ್ಮಾನರು, ಹಿಂದೂ ಭಾರತ ಮುಸಲ್ಮಾನರನ್ನ ಭೇದ ಭಾವ ಮಾಡಬೇಡಿ. ನೀವು ಎರಡು ಒಂದೇವು, ಎರಡು ಸಂತತಿ ಒಂದೇ, ಎರಡು ರಕ್ತನೂ ಒಂದೇ. ಅದು ನಾಳೆ ಅಲ್ಲಿ ಆಗ್ತಾ ಇದೆ, ನಾಳೆ ಇಲ್ಲಿ ಆಗ್ಬೋದು, ಇಲ್ಲಿ ಆಗ್ಬೋದು. ಯಾಕೆ ಇಲ್ಲಿ ಸುಮ್ಮನಿದ್ದಾರೆ ಅಂತಂದ್ರೆ ಇಲ್ಲಿ ಬಹುಸಂಖ್ಯಾತರ ಹಿಂದೂಗಳಿದ್ದಾರೆ, ಅದಕ್ಕಾಗಿ ಒಂದೇ ಒಂದು ರೀಸನ್ ಕಾರಣಕ್ಕೋಸ್ಕರ ಅವರು ಸುಮ್ಮನಿದ್ದಾರೆ. ಹಾಗಂತ ಕಾಲಘಟ್ಟ ಮಾಡಿದ್ದಾರೆ. ಕರ್ನಾಟಕದಲ್ಲಿ ನೋಡಿದ್ವಿ, DJ Halli, KG ಹಳ್ಳಿ ಘಟನೆ ನೋಡಿದ್ವಿ, ಪಾದನಪುರ ಘಟನೆಗಳು ನೋಡಿದೀವಿ. ಈಗ ಎಂಥ ಪರಿಸ್ಥಿತಿ ಗೊತ್ತಾ? ನನ್ ಇನ್ನೂ ಆಶ್ಚರ್ಯ ಆಗೋದೇನು ಅಂತಂದ್ರೆ, ನಮ್ಮ ದೇಶದಲ್ಲಿ ಎಲ್ಲೋ ಪ್ಯಾಲೆಸ್ಟೈನಲ್ಲಿ ಆದಂಥ ಒಂದು ಘಟನೆಯನ್ನ ಭಾರತದ, ಅದು ಕರ್ನಾಟಕದ MG ರೋಡಲ್ಲಿ ಅದು ಹೆಣ್ಣು ಹುಡುಗಿಯರು ಚೈನ್ ಸಿಸ್ಟಮ್ ಮಾಡಿದ್ರು, ಹೋರಾಟವನ್ನ ಮಾಡಿದ್ರು. ಅದು ಈ ದೇಶದ ಪರ್ಮಿಷನ್ ಇಲ್ಲ, ಈ ರಾಜ್ಯದ ಪೊಲೀಸ್ ವ್ಯವಸ್ಥೆಯ ಒಂದು ಅನುಮತಿ ಇಲ್ಲ. ಏಕಾಏಕಾಗಿ MG ರೋಡಿಯಲ್ಲಿ ಯಾವ ಹೆಸರ ಮೇಲೆ, ಮಾನವ ಹಕ್ಕುಗಳ ಆಯೋಗ ಹೆಸರಿನ ಮೇಲೆ ಮಾನವ ಹತ್ಯೆಯನ್ನು ಖಂಡಿಸಿ ಹೋರಾಟ ಅಂತ ಒಬ್ಬ ಹುಡುಗಿ ಹೇಳಿದಳು ಅಲ್ಲಿ.
ಕೇವಲ ಯಾವುದೋ ಮತಾಂತರ ಆಯಿತು ಅದಕ್ಕೆ ಮಾತ್ರ, ಯಾವುದೋ ಗೋಹತ್ಯೆ ಆಯಿತು ಅದಕ್ಕೆ ಮಾತ್ರ, ಯಾವುದೋ ಒಂದು ಅನ್ಯ ಧರ್ಮಗಳಿಗೆ ಒಂದು ಪಾಲಿಸಿ ರಿಸರ್ವೇಷನ್ ಕೊಟ್ಟರು, ಯಾವುದೋ OBCಗಳಿಗೆ ವರ್ಗೀಕರಣ, ಇವೆಲ್ಲವನ್ನು ಬಿಟ್ಟು ಜಾತ್ಯತೀತ ರಾಷ್ಟ್ರ ಅಂತ ಏನು ಹೇಳ್ಕೊಳ್ತಿದ್ದಾರೆ, ಸೆಕ್ಯುಲರ್ ಅಂತ ಹೇಳ್ಕೊಳ್ತಿದ್ದಾರೆ, ಸೆಕ್ಯುಲರ್ ಕಂಟ್ರಿ ಅಲ್ಲ. ಬಾಂಗ್ಲಾದೇಶದಲ್ಲಿ ಆದಂಥ ಸಮಸ್ಯೆ ಇದೆ. ಶೇಖ್ ಹಸೀನಾ ಅವರು ಬಂದ ನಂತರ ಇದು ಇಸ್ಲಾಮಿಕ್ ರಾಷ್ಟ್ರ ಅಲ್ಲ, ಇದು ಜಾತ್ಯತೀತ ರಾಷ್ಟ್ರ ಅನ್ನೋದನ್ನು ಮಾಡಲಿಕ್ಕೆ ಹೋದಾಗ ಈ ಸಮಸ್ಯೆ ಪ್ರಾರಂಭ ಆಗಿದ್ದು. ಅಲ್ಲಿವರೆಗೂ ಇಲ್ಲಿ ಯಾವುದೇ ರೀತಿಯಂಥ ಸಮಸ್ಯೆ ಇರಲಿಲ್ಲ. ಅಲ್ಲಿವರೆಗೂ ಅಮೇರಿಕ ಮಧ್ಯಸ್ಥಿಕೆ ವಹಿಸಿರಲಿಲ್ಲ. ಅಮೇರಿಕ ಇದೊಂದು ಷಡ್ಯಂತ್ರವಾಗಿ ಮಾಡಿತ್ತು, ಅಲ್ಲಿನ ಮೂಲಭೂತವಾದಿಗಳನ್ನ ಎತ್ತುಕಟ್ಟುವಂಥ ಕೆಲಸವನ್ನು ಮಾಡ್ತು. ಇದು ಭಾರತದಲ್ಲಿ ಆಗಲ್ಲ ಅಂತ ಏನಿಲ್ಲ, ಯಾವುದೇ ಕ್ಷಣದಲ್ಲಿ ಯಾವಾಗ ಬೇಕಾದರೂ ಇದೊಂದು ಸ್ಫೋಟ ಆಗಬಹುದು. ಇವತ್ತು ಜಾಗೃತ ಹಿಂದೂ ಆಗಲಿಲ್ಲ ಅಂದರೆ, ಸಂಕುಚಿತ ಮನೋಭಾವ ಹಿಂದೂ ಬಿಡಲಿಲ್ಲ ಅಂತೇಳಿದ್ರೆ, ನಾವೆಲ್ಲ ಹಿಂದೂ ನಾವೆಲ್ಲ ಒಂದು ಅಂತ ಕೇವಲ ಪರಿವಾರ ಸಂಘಟನೆ ಘೋಷಣೆ ಆಗ್ತಾ ಇದೆ. ಆದರೆ ಸಮಾಜನೂ ಸಹ ನಾವೆಲ್ಲ ಹಿಂದೂ ನಾವೆಲ್ಲ ಒಂದು ಅನ್ನೋ ಘೋಷಣೆ ಎಲ್ಲರೂ ಕೂಗಿದಾಗ ಮಾತ್ರನೇ ಈ ಸಂಘ 100ನೇ ವರ್ಷಕ್ಕೆ ಕಾಲಿಡ್ತಿದೆ. ಈಗ ಆಗಬೇಕಾದಂಥದ್ದು ಸೂಕ್ತ ಶಕ್ತಿಯ ಜಾಗರಣೆ. ಎಲ್ಲೆಲ್ಲಿ ಸಕ್ರಿಯವಾಗಿರುವಂಥ ಕಾರ್ಯಕರ್ತರು, ಇನ್ನೆಲ್ಲಿ ಸಕ್ರಿಯವಾಗದಿದ್ದಂಥ ಕಾರ್ಯಕರ್ತರು, ಯಾರು ಸಮಾಜವನ್ನು ಪ್ರೀತಿಸ್ತಾ ಇದ್ದಾರೆ, ಯಾರು ದೇಶವನ್ನು ಪ್ರೀತಿಸ್ತಾ ಇದ್ದಾರೆ, ಯಾರು ಭಾರತ ಭೂಮಿಗೆ ಗೌರವವನ್ನು ಕೊಡ್ತಿದ್ದಾರೆ, ಅಲ್ಲೆಲ್ಲ ವರ್ಗದ ಜನನ, ಕೇವಲ ಹಿಂದೂಗಳಲ್ಲ, ಈ ದೇಶದಲ್ಲಿರುವಂಥ ಎಲ್ಲರನ್ನೂ ಒಟ್ಟಿಗೆ ಕರ್ಕೊಂಡು ಹೋಗುವಂಥ ಕೆಲಸ ಭಾಳ ದೊಡ್ಡ ಜವಾಬ್ದಾರಿ ಇದೆ. ಆದಾಗ ಮಾತ್ರನೇ ಪ್ರಪಂಚದಲ್ಲಿ ಒಂದು ಭಾರತದಲ್ಲಿ ಉತ್ತರವನ್ನು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಸರ್ವಶ್ರೇಷ್ಠ ಭಾರತ ಆಗ್ಲಿಕ್ಕಾಗತ್ತೆ.
ಈ ವಿಚಾರವನ್ನು ನಾನೊಬ್ಬನೇ ಅಲ್ಲ, ವಿಶ್ವಾದ್ಯಂತ ಎಲ್ಲ ಪ್ರಜ್ಞಾವಂತರು, ಅದರಲ್ಲೂ ಹಿಂದೂಗಳು ಖಂಡಿಸಲೇಬೇಕು. ಇದಕ್ಕೆ ಬಾಂಗ್ಲಾದೇಶದ ಮತಾಂಧ ಮುಸಲ್ಮಾನರಿಗೆ ಒಂದು ಎಚ್ಚರಿಕೆ ಸಂದೇಶವನ್ನು ಈ ಮೂಲಕ ರವಾನಿಸಬೇಕಾಗಿದೆ. ಇಲ್ಲಿಂದ ಬಾಂಗ್ಲಾದಲ್ಲಿ ಅಲ್ಪಸಂಖ್ಯಾತರ ಮೇಲೆ ಆಗ್ತಾ ಇರ್ತಕ್ಕಂಥ ದೌರ್ಜನ್ಯದಂತೆ ಭಾರತದಲ್ಲೇನಾದರೂ ಬಹುಸಂಖ್ಯಾತರು ಅಲ್ಪಸಂಖ್ಯಾತರ ಮೇಲೆ ಕಾನೂನನ್ನು ಕೈಗೆತ್ತಿಕೊಂಡು ಅವರ ಮೇಲೆ ಪ್ರತೀಕಾರವನ್ನು ಏನಾದರೂ ತೆಗೆದುಕೊಂಡದ್ದೇ ಆದಲ್ಲಿ ಬಾಂಗ್ಲಾದೇಶದಲ್ಲಿ ಆಗ್ತಕ್ಕಂಥ ಹಿಂಸಾಚಾರ 100 ಪಟ್ಟು ಭಾರತದಲ್ಲಿ ಆಗ್ತದೆ. ಇದರ ಬಗ್ಗೆ ಬಾಂಗ್ಲಾದ ಮುಸಲ್ಮಾನರು ಆದಷ್ಟು ಬೇಗ ಎಚ್ಚೆತ್ತುಕೊಂಡು ಹಿಂದೂಗಳ ಮೇಲೆ ಮಾಡ್ತಾ ಇರ್ತಕ್ಕಂಥ ದೌರ್ಜನ್ಯವನ್ನು ತಕ್ಷಣ ನಿಲ್ಲಿಸಿ ಒಂದು ಹಿಂದೂಗಳಿಗೂ ಸಹಬಾಳ್ವೆಯನ್ನು ನಡೆಸಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಾನು ಈ ಮೂಲಕ ಮನವಿ ಮಾಡ್ತೇನೆ.
ಖಾಲಿ ಒಂದೇ ಪ್ರಶ್ನೆ ಹಿಂದೂಗಳಿಗೆ, ಯಾಕೆ ಮಲ್ಕೊಂಡಿದ್ದಾರೆ ಇಷ್ಟು? They are sleeping from very long time. I came from Himachal Pradesh. Question is only one. Our people only sleeping. We cannot say to anybody any or whoever is the invader, whether it is the Muslims or Portugals or anybody. Question only to Hindus. ಯಾಕೆ ಮಲ್ಕೊಂಡಿದ್ದಾರೆ? ಎಲ್ಲ ಸಮಯ ಅದೇ ಒಂದೇ ಒಂದೇ ಕ್ವಶನ್, ಮಲ್ಕೊಂಡಿದ್ದಾರೆ. ಅದಾದಮೇಲೆ one person will come, he will hit and will go, and that is only going on everywhere.
ಹಿಂದೆ ಸ್ವಾತಂತ್ರ್ಯ ಚಳುವಳಿ ಟೈಮಲ್ಲಿ ಇದೇ ತರ ಖಿಲಾಫತ್ ಮೂವ್ಮೆಂಟ್ ಬಂದು ನಮ್ಮ ಸ್ವಾತಂತ್ರ್ಯ ಹಾದಿಯನ್ನ ತಪ್ಪಿಸಿತ್ತು. ಇವತ್ತು ಪ್ಯಾಲೆಸ್ಟೈನ್ ಸಪೋರ್ಟ್ ಮಾಡುವ ಹೆಸರಲ್ಲಿ ಬಂದು ನಮ್ಮ ಭಾರತದ ಬೆಳವಣಿಗೆಯನ್ನ ತಪ್ಪಿಸೋಕೆ ಮಾಡಿದ ಅದು ಪ್ರೊಪಗಾಂಡ ಹೊರತು ಯಾವುದೇ ರೀತಿಯ ಸದುದ್ದೇಶ ಅದರಲ್ಲಿ ಇರಲಿಲ್ಲ. ಆದ್ರೆ ಇವತ್ತು ಹಿಂದೂಗಳು ಸೇರಿರೋದು ಒಂದು ಸದುದ್ದೇಶಕ್ಕಾಗಿ, ನಮ್ಮ ಭ್ರಾತೃ ಸಮಾನರಾದ ಬಾಂಗ್ಲಾದೇಶದ ಹಿಂದೂಗಳ ರಕ್ಷಣೆಗಾಗಿ ನಾವು ನಿಂತಿದ್ದೀವಿ. ನಾವು ಅವರ ರಕ್ಷಣೆಗಾಗಿ ನಮ್ಮ ಸರ್ಕಾರದ ಮೇಲೆ ಪ್ರೆಷರ್ ಹಾಕೇ ಹಾಕ್ತೀವಿ. ಅದಕ್ಕಾಗಿ ನಾವು ಬಂದಿದ್ದೀವಿ. ಪ್ರೆಷರ್ ಅವ್ರನ್ನ ರಕ್ಷಣೆ ಮಾಡೋಕೆ ನಾವು ಏನ್ ಮಾಡೋಕ್ಕೂ ಸಿದ್ಧರಿದ್ದೀವಿ ಅಂತ ಹೇಳ್ತಾ ಇದ್ದೀವಿ.